Ratna Awards 2024.
ಆದರದ ಪ್ರೀತಿದಾಯಕ ಅನಂತ ಅನಂತ ಸ್ವಾಗತವನ್ನ ಕೋರ್ತಾ ಇದೀವಿ. ನಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಜನಮೆಚ್ಚಿದ ನಾಯಕರಾದಂತ ಆರೋಗ್ಯ ಭಾಗ್ಯ, ಅನ್ನ ಭಾಗ್ಯ, ಗೃಹ ಜ್ಯೋತಿ ಯೋಜನೆ, ಗೃಹ ಲಕ್ಷ್ಮಿ ಯೋಜನೆ, ಶಕ್ತಿ ಮತ್ತು ಯುವ ನಿಧಿ ಇದೆಲ್ಲದರ ನಮ್ಮ ಕರ್ನಾಟಕ ಜನತೆಗೆ ಇದೆಲ್ಲವನ್ನ ನೀಡಿದಂತ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಸನ್ಮಾನ್ಯ ಶ್ರೀಯುತರಾದಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಅವರಿಗೆ ಆದರದ ಪ್ರೀತಿದಾಯಕ ಸ್ವಾಗತವನ್ನ ಕೋರ್ತಾ ನಮ್ಮ ಈ ಒಂದು ಅದ್ಭುತವಾದ ಕಾರ್ಯಕ್ರಮ ಶ್ವಾಸ ಯೋಗ ಸಂಸ್ಥೆ ಹಾಗೂ ಸಂತೋಷ್ ಲಾಡ್ ಫೌಂಡೇಶನ್ ಸಹಯೋಗದೊಂದಿಗೆ ಆಯೋಜನೆಯ ಯೋಗರತ್ನ 2024ರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಪ್ರೀತಿದಾಯಕ ಅನಂತ ಅನಂತ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಹಾಗೆ ಉಪಸ್ಥಿತರಿರುವ ಎಲ್ಲರೂ ತಮ್ಮ ಆಸನಗಳನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಸನ್ಮಾನ್ಯ ಶ್ರೀಯುತರಾದಂಥ ನಮ್ಮ ಎಲ್ಲ ಸಚಿವರಿಗೆ, ನಮ್ಮ ಶಾಸಕರಿಗೆ ಮತ್ತು ನಮ್ಮ ನಾಡಿನ ನಮ್ಮ ಪರಂಪರೆಯ ಮಠಾಧೀಶರಿಗೆ ಎಲ್ಲರಿಗೂ ಆದರದ ಪ್ರೀತಿದಾಯಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಈ ಕಡೆ ಬನ್ನಿ. ಒಂದು ನಿಮಿಷ ಶಾಲ್, ಒಂದು ನಿಮಿಷ. ಇವಾಗ ನಾಡಿನ ಎಲ್ಲ ಪರಮ ಪೂಜ್ಯರಿಗೆ ಶಾಲ್ ಹಾಕೋದ್ರ ಮೂಲಕ ಗೌರವ ಸಲ್ಲಿಸಬೇಕಂತೇಳಿ siddaramaiah ಅವರಿಗೆ ಕೇಳ್ಕೊತೇವೆ. ಇಲ್ಲಿಂದ ಹಾಕೋದು. ಇಲ್ಲ.
ವೇದಿಕೆ ಮೇಲೆ ಒಂದು ದೇವಲೋಕದ ಸೃಷ್ಟಿಯಾಗಿದೆ. ನಮ್ಮ 50 ನಾಡಿನ ಮಠ ಪೀಠ ಪರಂಪರೆಯ ಮಠಾಧೀಶರುಗಳು, ಅದರ ಜೊತೆಗೆ ನಮ್ಮ ನಾಡಿನ ಜನ ಮೆಚ್ಚಿದ ನಾಯಕರು ಸನ್ಮಾನ್ಯ.
ಫಸ್ಟ್ ಪ್ರಿಫರೆನ್ಸ್ ನಮಗೆ. ಗೋವಿಂದ ಸರ್ ಕಡೆ ಬಂದ್ಬಿಡಿ. ಬರೀ ಸ್ವಾಮೀಜಿ ಬಿಟ್ಟರೆ ಯಾರು ಬೇಡ, ಎಲ್ಲ MLA ಹಿಂದೆ ಬಂದ್ಬಿಡಿ. ಹಾ,
ಹಾನಗಲ್ಲ ಗುರು ಕುಮಾರ ಮಹಾಸ್ವಾಮಿಗಳವರು ಸ್ವಾಮಿ ಎಂದರೆ ಸಮಾಜದ ಒಡೆಯನಲ್ಲ, ಸಮಾಜದ ನಿಷ್ಠಾವಂತ ಸೇವಕ ಎನ್ನುವಂತಹ ಭಾಷ್ಯವನ್ನು ಬರೆದವರು. ಸ್ವಾಮಿಗಳಾದಂಥವರಿಗೆ ಸಾಮಾಜಿಕ ಭದ್ರತೆ ಇರಬೇಕು, ಸಾಮಾಜಿಕ ನ್ಯಾಯ ಇರಬೇಕು. ಅಂತಹ ಸ್ವಾಮಿಗಳವರು ಸಂವಿಧಾನವನ್ನ, ಸಾಮಾಜಿಕ ನ್ಯಾಯವನ್ನ ಕಾಪಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ 100 ವರ್ಷಗಳ ಹಿಂದೆಯೇ ಬಹುದೊಡ್ಡ ಕ್ರಾಂತಿಯನ್ನ ಮಾಡಿದವರು ಯುಗ ಪುರುಷರಾದ ಪೂಜ್ಯ ಶ್ರೀ ಹಾನಗಲ್ಲ ಗುರು ಕುಮಾರ ಮಹಾಸ್ವಾಮಿಗಳವರು. ಅಂತಹ ಪೂಜ್ಯರು ಸಂಸ್ಥಾಪಿಸಿದ ಶಿವಯೋಗ ಮಂದಿರ ಸಂಸ್ಥೆಗೆ, ಆ ಸಂಸ್ಥೆಯ ಘನತೆವೆತ್ತ ಅಧ್ಯಕ್ಷರಿಗೆ ಯೋಗ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ.
ಈಗ ಪರಮ ಪೂಜ್ಯ ಹುಬ್ಬಳ್ಳಿ 3000 ಶಿವಯೋಗದ ಮಂದಿರದ ಅಧ್ಯಕ್ಷರು, ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಪ್ರತಿರೂಪವೇ ನಮ್ಮ ಜಗದ್ಗುಳವರು ಅಂತ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಹಾನಗಲ್ಲ ಮಠದ ಪೀಠಾಧ್ಯಕ್ಷರು ನಮ್ಮ ಸ್ವಾಮೀಜಿಯವರು. ಈಗ 5 ಜನ ಅವಾರ್ಡ್ಗಳಿಗೆ ಒಂದು
ಈ ಕಾರ್ಯಕ್ರಮ ಕರ್ನಾಟಕದ ಬಾಬಾ ರಾಮದೇವ್ಜಿ ಎಂದೇ ಖ್ಯಾತರಾಗಿರುವಂತಹ ವಚನಾನಂದ ಸ್ವಾಮೀಜಿಯವರ ಯೋಗಗಳಿಗೆ ನಾವೆಲ್ಲರೂ ಬದುಕಬೇಕು. ಅತ್ಯಂತ ಅಪರೂಪವಾಗಿರುವಂತಹ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಪರಮ ಪೂಜ್ಯರಾಗಿರುವಂತಹ ವಚನಾನಂದ ಸ್ವಾಮೀಜಿಯವರ ಕಾರ್ಯ ನಿಜಕ್ಕೂ ಅಪ್ರತಿಮ. ಯೋಗದ ಕುರಿತಾಗಿ, ಶಿವಯೋಗದ ಕುರಿತಾಗಿ ಅವರು ಅಪರೂಪದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎಳಕಲ್ಲಿನ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಆಶ್ರಯದಲ್ಲಿ ಅಥಣಿಯ ಗಚ್ಚಿನ ಮಠದ ಮರುಳಶಂಕರ ದೇವರ ಕೃಪಾ ಛತ್ರದಲ್ಲಿ
ಅವರು 100 ವರ್ಷಗಳ ಕಾಲ ಬಾಳಲಿ, ಕರ್ನಾಟಕವನ್ನ ಯೋಗಯುಕ್ತ ರೋಗಮುಕ್ತ ರಾಜ್ಯ ಮಾಡುವಂತ ಕಾರ್ಯವನ್ನ ಮಾಡಲಿ ಅಂತೇಳಿ ಎಲ್ಲ ಪರಮ ಪೂಜ್ಯರು ಈಗ ಹಾರೈಸ್ತಾರೆ.
ಇವತ್ತು ಶ್ವಾಸ ಯೋಗ ಕೇಂದ್ರ ಮತ್ತು ಸಂತೋಷ್ ಲಾಡ್ ಫೌಂಡೇಶನ್ ಸಹಯೋಗದೊಡನೆ 2024ನೇ ಇಸ್ವಿಯ ಯೋಗ ರತ್ನವನ್ನು ವಚನಾನಂದ ಸ್ವಾಮೀಜಿಗಳು ಆ ಎಲ್ಲರಿಗೂ ಕೂಡ ಪ್ರದಾನ ಮಾಡಿದ್ದಾರೆ.